ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋ ಅಂಥ ರೆಸಿಪಿ ಯಾವುದು ಅಂದ್ರೆ, ಹಳ್ಳಿ ಒಳಗೆ ಸಾಂಪ್ರದಾಯಿಕ ಶೈಲಿ ಒಳಗೆ, ಅದು ನಮ್ಮ ಉತ್ತರ ಕರ್ನಾಟಕ ಸೈಡ್ ನಿಂಬೆಕಾಯಿ ಉಪ್ಪಿನಕಾಯಿನ ಯಾವ ರೀತಿಯಾಗಿ ಮಾಡ್ತಾರೆ ಅಂತಂದು ಇವತ್ತಿನ ವಿಡಿಯೋ ಒಳಗೆ ಕಂಪ್ಲೀಟಾಗಿ ನಿಂಬೆಕಾಯಿ ಉಪ್ಪಿನಕಾಯಿ ರೆಸಿಪಿನ ಹೇಳ್ಕೊಡ್ಬೇಕು ಅಂತಂದು ಬಂದೇನಿ. ಈ ನಿಂಬೆಕಾಯಿ ಉಪ್ಪಿನಕಾಯಿ ರೆಸಿಪಿ ಪ್ಯೂರ್ ಹಳ್ಳಿ ಸೈಡ್ ಮಾಡುವಂಥದ್ದು. ಇದೆಲ್ಲ ನಮ್ಮ ಅಜ್ಜಿ ಮತ್ತು ಮುತ್ತಜ್ಜಿ ಅವ್ರ ಕಾಲದಿಂದನೂ ಇದೇ ಥರನ ಮಾಡ್ಕೊತ ಬಂದಾರ. ಸೊ ಅವ್ರು ಮಾಡ್ತಿದ್ದಂಥ ಈ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತಂದು ಇವತ್ತಿನ ವಿಡಿಯೋದಾಗ ಈ ನಿಂಬೆಕಾಯಿ ಉಪ್ಪಿನಕಾಯಿ ರೆಸಿಪಿನ ತೊಗೊಂಡು ಬಂದೀನಿ. ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದನ ಇವತ್ತಿನ ವಿಡಿಯೋ ನೋಡತ್ತಿರಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತೆ ತಡ, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನಿಂಬೆಕಾಯಿ ಉಪ್ಪಿನಕಾಯಿ ಮಾಡೋಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ನಿಂಬೆಕಾಯಿ ಅಲ್ಲ. ಸೊ ನಾ ಹಾಗಾಗಿಲ್ಲೇ ಒಂದು 2 ಕೆಜಿ ಆಗೋಷ್ಟು ನಿಂಬೆಕಾಯಿ, ಅದು ಹಣ್ಣಾಗಿರ್ಬೇಕು. ಸೊ ಅಂಥ ನಿಂಬೆಕಾಯಿನ ಚೂಸ್ ಮಾಡಿಕೊಂಡು ಒಂದು 2 ಕೆಜಿನ ತೊಗೊಂಡೀನಿ. ಇದೆಲ್ಲನೂ ಚೆನ್ನಾಗಿ ವಾಶ್ ಮಾಡಿಕೊಂಡು ನೆಕ್ಸ್ಟ್ ನಿಂಬೆಕಾಯಿ ಉಪ್ಪಿನಕಾಯಿನ ಹಂಗೆ ಇಡೀವ ನಿಂಬೆಕಾಯಿ ಹಾಕಂಗಿಲ್ಲ ಉಪ್ಪಿನಕಾಯಿಗೆ. ಸೊ ಅದನ್ನು ಹೆಚ್ಕೋಬೇಕಲ್ಲ, ಯಾವ ರೀತಿಯಾಗಿ ಹೆಚ್ಕೋಬೇಕಂದ್ರೆ ಒಂದು ನಿಂಬೆ ಹಣ್ಣೊಳಗೆ 4 ಪಾರ್ಟಾಗಿ ಹೆಚ್ಕೊಂಡು ಒಂಥರ ಟ್ರಯಾಂಗಲ್ ಶೇಪ್ ಬರಬೇಕು, ಆ ಥರ ಹೆಚ್ಕೊಂಡು ತೊಗೊಳತ್ತೀನಿ. ಫಸ್ಟು ಒಂದು ನಿಂಬೆಹಣ್ಣನ್ನು ತಗೋರಿ, ಅದ್ರೊಳಗೆ ದೊಡ್ಡ ದೊಡ್ಡ 2 ಪಾರ್ಟ್, ಈ ವಿಡಿಯೋದಾಗ ತೋರ್ಸಾತೇನಲ್ಲ ಆ ಥರ ದೊಡ್ಡ ದೊಡ್ಡ 2 ಪಾರ್ಟ್ ಮಾಗಿ ಮಾಡಿಕೊಂಡು ಒಂದು ಪಾರ್ಟ್ ಇರುತ್ತಲ್ಲ ಅದ್ರೊಳಗೆ ಮತ್ತು ಇನ್ನೂ 2 ಪಾರ್ಟಾಗಿ ಕಟ್ ಮಾಡ್ಕೊಂಡು ತಗೋರಿ. ಹಂಗೆ ಒಂದು ನಿಂಬೆಹಣ್ಣೊಳಗೆ 8 ಪಾರ್ಟ್ ಆಗ್ಬೇಕು. ಅಂದ್ರೆ ಸ್ವಲ್ಪ ಸಣ್ಣವಾದ್ರೆ ಉಪ್ಪಿನಕಾಯಿ ಈಡಾಗಿ ಬರುತ್ತೆ. ದೊಡ್ಡ ದೊಡ್ಡ ಹೆಚ್ಕೊಂಡ್ರಿ ಅಂದ್ರೆ ಉಪ್ಪಿನಕಾಯಿ ಈಡಾಗಲ್ಲ. ಸೊ ಹಾಗಾಗಿ ನಾನಿಲ್ಲೇ ಒಂದು ನಿಂಬೆಹಣ್ಣೊಳಗೆ 8 ಪಾರ್ಟಾಗಿ ಕಟ್ ಮಾಡ್ಕೊಂಡು ತೊಗೊಳತ್ತೀನಿ. ಸೊ ಸಾಮಾನ್ಯವಾಗಿ ನಿಂಬೆಕಾಯಿ ಉಪ್ಪಿನಕಾಯಿ ಸೈಜ್ ಇದೇ ರೀತಿನ ಇರಬೇಕು. ಹಾಗಾಗಿ ನಾನು ವೀಡಿಯೋದಾಗ ಯಾವ ಥರ ತೋರ್ಸಾತೀನಲ್ಲ ಆ ಥರ ಈ ಟ್ರಯಾಂಗಲ್ ಶೇಪ್ ಒಳಗೆ ಕಟ್ ಮಾಡ್ಕೊಂಡು ತೊಗೋರಿ ನಿಂಬೆಕಾಯಿನ. ನಾನು 2 ಕೆಜಿ ಆಗೋಷ್ಟು ನಿಂಬೆಹಣ್ಣನ್ನು ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಒಂದು ಸೈಡ್ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡೇನಿ. ನೆಕ್ಸ್ಟ್ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತಂದು ನೋಡ್ಕೊಂಡು ಬರೋಣ. ಫಸ್ಟ್ ನಾನು ಹೆಚ್ಕೊಂಡಿದ್ದು ನಿಂಬೆಕಾಯಿ ಹೋಳಿಗೆ ಒಂದು ಬಟ್ಲಾಗೋಷ್ಟು ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಉಪ್ಪು ಎಷ್ಟು ಜಾಸ್ತಿ ಹಾಕ್ಕೋತಿರಲ್ಲ ಅಷ್ಟು ನಿಂಬೆಕಾಯಿ ಉಪ್ಪಿನಕಾಯಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲೇ ಒಂದು ಬಟ್ಲ ಅಂದ್ರೆ ಒಂದು ಬೌಲ್ ಆಗೋಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳತ್ತೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಬೆಲ್ಲ, ಯಾವುದಾದ್ರೂ ಬೆಲ್ಲ ಆದರೂ ಓಕೆ. ನಾನಿಲ್ಲೇ ಆರ್ಗ್ಯಾನಿಕ್ ಬೆಲ್ಲನ ಒಂದು ದೊಡ್ಡ ಸೈಜ್ ಆಗೋಷ್ಟು ಬೆಲ್ಲನ ತೊಗೊಂಡು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ.
ಈಗ ಸಾಮಾನ್ಯವಾಗಿ ನಿಂಬೆಕಾಯಿ ಉಪ್ಪಿನಕಾಯಿ ಅಂದ್ರೆ ದಿಢೀರ್ನ ಮಾಡೋ ಅಂಥದ್ದಲ್ಲ, ದಿಢೀರ್ನ ಮಾಡೋ ಅಂಥ ರೆಸಿಪೀಸ್ನ ಅದಾವು. ಬಟ್ ನಾನು ಅಥೆಂಟಿಕ್ಕಾಗಿ ಅಥವಾ ಟ್ರೆಡಿಷ್ನಲ್ಲಾಗಿ ಯಾವ ರೀತಿಯಾಗಿ ಮಾಡ್ತಾರಲ್ಲ ಆ ರೀತಿಯಾಗಿ ಮಾಡೋದನ್ನು ತೋರಿಸ್ಕೊಡತ್ತೀನಿ. ನಿಂಬೆಹಣ್ಣನ್ನು ಹೆಚ್ಕೊಂಡು ಕೂಡಲೇ ಉಪ್ಪು ಮತ್ತು ಬೆಲ್ಲನ ಸೇರಿಸ್ಕೊಂಡು ಇದನ್ನು ಒಂದು ಡಬ್ಬಿ ಅಥವಾ ಕಂಟೈನರ್ ಅಥವಾ ನಿಮ್ಮ ಮನೆಯೊಳಗೆ ಯಾವ್ದು ಯೂಸ್ ಮಾಡ್ತೀರಿ, ಪಿಂಗಾಣಿ ಆಗಿರ್ಬೋದು, ಗ್ಲಾಸ್ ಜಾರ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಜಾರ್ ಆಗಿರ್ಬೋದು, ಯಾವುದೇ ಜಾರ್ ಆದ್ರೂ ಆ ಜಾರಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಬಿಡ್ರಿ ಅದನ್ನ. ಇಟ್ಟಾದಮೇಲೆ ಈ ನಿಂಬೆಹಣ್ಣು ಒಂದು 4ರಿಂದ 5 ದಿನ ಈ ಉಪ್ಪು ಮತ್ತು ಬೆಲ್ಲನ ಸೇರಿಸಿರ್ತವಲ್ಲ ಇದ್ರೊಳಗೆ ಒಂದು 5ರಿಂದ 6 ದಿನ ನೆನಿಬೇಕದು. ಸೊ ದಿಢೀರ್ನ ಮಾಡೋಂಥ ಉಪ್ಪಿನಕಾಯಿನೂ ಅದಾವು, ಅದನ್ನು ನಾನು ನೆಕ್ಸ್ಟ್ ಡೇಸ್ದೊಳಗೆ ಯಾವ ರೀತಿಯಾಗಿ ಮಾಡೋದು ಅಂತಂದು ತೋರಿಸ್ತೀನಿ. ಇದನ್ನು 5ರಿಂದ 6 ದಿನ ನೆನ್ಯಾಕ ಉಪ್ಪೊಳಗೆ ನೆನ್ಯಾಕ ಬಿಡಬೇಕು. ಮತ್ತು ಇದನ್ನು ಬಿಸಿಲೊಳಗೆ ಸನ್ಲೈಟಿಗೆ ಟಚ್ ಮಾಡ್ಸೋಕೆ ಹೋಗಬೇಡ್ರಿ. ಒಂದು ಏರ್ ಟೈಟ್ ಕಂಟೈನರ್ ಒಳಗೆ ಹಾಕಿ ನೆರಳೊಳಗೆ ಇಟ್ಬಿಡ್ಬೇಕು ಇದನ್ನು. ಒಂದು 5-6 ದಿನ ಆದಮೇಲೆ ಚೆನ್ನಾಗಿ ಉಪ್ಪೊಳಗೆ ಇದು ನೆಂದಾದಮೇಲೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಅನ್ನೋದು ತೋರಿಸ್ತೀನಿ. ಈ ರೆಸಿಪಿ ವಿಡಿಯೋನ ಇವತ್ತು ಮಾಡತ್ತೀನಿ ಅಂದ್ರೆ ನಾನು 5 ಡೇಸ್ ಬ್ಯಾಕ ನಿಂಬೆಹಣ್ಣನ್ನು ಹೆಚ್ಕೊಂಡು ಅದಕ್ಕೆ ಉಪ್ಪು ಹಾಕಿ ಉಪ್ಪೊಳಗೆ ಒಂದು 5 ಡೇಸ್ ನೆನೆಯಾಕ ಇಟ್ಕೊಂಡು ಆಮೇಲೆ ಯಾವ ರೀತಿಯಾಗಿ ಮಾಡೋದು ಅಂತಂದು ತೋರಿಸ್ಕೊಡತ್ತೀನಿ. ಆಗ ಹೆಚ್ಕೊಂಡು ಇನ್ಸ್ಟಂಟಾಗಿ ಮಾಡತ್ತಿಲ್ಲ. ಸೊ ಒಂದು 5 ಡೇಸ್ ಆದಮೇಲೆ ಯಾವ ರೀತಿಯಾಗಿರುತ್ತೆ ಅಂತಂದು ನಾನು ನಿಮ್ಗೆ ತೋರಿಸ್ತೇನೆ ಅಂತ. ಇವಾಗಿದು 5 ಡೇಸು ಉಪ್ಪೊಳಗೆ ನೆನೆಯಾಕ ಬಿಟ್ಬಿಡೋಣಂತ. ನೋಡಿರಿ, ಇದು 5 ಡೇಸ್ ಆದಮೇಲೆ ನಿಂಬೆಹಣ್ಣು ಯಾವ ರೀತಿಯಾಗಿ ಉಪ್ಪೊಳಗೆ ನೆಂದತಿ ಅಂತಂದು ತೋರ್ಸಾತೀನಿ. ಫುಲ್ ಉಪ್ಪೊಳಗೆ ನೆಂದು ರಸ ಎಲ್ಲ ಭಾಳ ಬಿಟ್ಕೊಂಡಿತ್ತದು. ಅಂದ್ರೆ 5 ಡೇಸು ಉಪ್ಪೊಳಗೆ ನೆಂದಿರುತ್ತಲ್ಲ, ಹಾಗಾಗಿ ಭಾಳ ರಸ ಬಂದಿರುತ್ತೆ. ಈಗ ನೆಕ್ಸ್ಟ್ ಈ ಉಪ್ಪಿನಕಾಯಿ ಮಾಡೋಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತಂದು ನೋಡ್ಕೊಂಬರೋಣ. ನಾನಿಲ್ಲೇ ಒಂದು ಕಾಲು ಬೌಲ್ ಆಗೋಷ್ಟು ಮೆಂತ್ಯನ ತೊಗೊಂಡು ಚೆನ್ನಾಗಿ ಕೆಂಪು ಬಣ್ಣ ಬರೋವರೆಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಹುರ್ಕೊಳತ್ತೀನಿ. ಒಂದು 5 ಮಿನಿಟ್ಸ್ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಂಡ್ರೆ ಇದು ಕೆಂಪು ಬಣ್ಣಕ್ಕೆ ಟರ್ನ್ ಆಗುತ್ತೆ. ಮೆಂತ್ಯನ ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡ್ರಿ. ಮೆಂತ್ಯ ಜಾಸ್ತಿ ನೀವೇನಾದರೂ ಉಪ್ಪಿನಕಾಯಿ ಒಳಗೆ ಯೂಸ್ ಮಾಡಿದ್ರೆ ಅದು ಕಹಿ ಕಹಿ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲೇ 2 kgಗೆ ಒಂದು ಕಾಲು ಬೌಲ್ ಆಗೋಷ್ಟು ಮೆಂತ್ಯನ ತೊಗೊಂಡೀನಿ. ನೀವೆಷ್ಟು ನಿಂಬೆಹಣ್ಣು ತೊಗೊತೀರಲ್ಲ ಅದ್ರ ಮೇಲೆ ನೀವು ಮೆಂತ್ಯನ ಎಷ್ಟು ಹಾಕ್ಬೇಕು ಅನ್ನೋದು ನೋಡಿಕೊಂಡು ಹುರ್ಕೊಂಡು ತಗೋರಿ. ಒಂದು 5 ಮಿನಿಟ್ಸ್ ಚೆನ್ನಾಗಿ ರೋಸ್ಟ್ ಮಾಡಿಂದಾದ್ಮೇಲೆ ಇದು ಕಲರ್ ಎಷ್ಟು ಚೆನ್ನಾಗಿ ಕೆಂಪು ಬಣ್ಣಕ್ಕೆ ಚೇಂಜ್ ಆಗೈತಲ್ಲ. ಇವಾಗ ಇದನ್ನು ಒಂದು ಪ್ಲೇಟ್ ಒಳಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾಗಿದ್ದಾದಮೇಲೆ ಇದನ್ನು ಒಂದು ಮಿಕ್ಸರ್ ಜಾರ್ ಒಳಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಫುಲ್ ಫೈನ್ ಪೌಡರ್ ಆಗಿ ರುಬ್ಕೊಂಡು ತೊಗೋಬೇಕು.
ಈ ಥರ ಫುಲ್ ಫೈನ್ ಪೌಡರ್ ಆಗಿರಬೇಕು, ಆ ಥರ ನಾನು ರುಬ್ಕೊಂಡು ತೊಗೊಂಡೀನಿ. ಫಸ್ಟ್ ನಿಂಬೆಕಾಯಿ ಒಳಗೆ ನಾವು ಬೆಲ್ಲ ಹಾಕಿದ್ವಲ್ಲ, ಅದಕ್ಕೆ ನಮ್ಗೆ ನೆಕ್ಸ್ಟ್ ಎಷ್ಟು ಬೇಕು ಅಂತಂದು ನೋಡಿಕೊಂಡು ಬೆಲ್ಲನ ತೊಗೋಬೇಕು. ನಾನಿಲ್ಲೇ ಒಂದು 100 ಗ್ರಾಮ್ ಆಗುವಷ್ಟು ಬೆಲ್ಲನ ತೊಗೊಂಡು ಇದನ್ನು ಚೆನ್ನಾಗಿ ಪೌಡರ್ ಮಾಡ್ಕೊಂಡು ತೊಗೊಂಡೀನಿ. ನೆಕ್ಸ್ಟ್ ಕಂಟೈನರ್ ಒಳಗಿರುವಂಥ ನಿಂಬೆಹಣ್ಣನ್ನು ಒಂದು ಪಾತ್ರೆ ಒಳಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಆಗಲೇ ಪುಡಿ ಮಾಡಿಟ್ಕೊಂಡಿದ್ದ ಮೆಂತ್ಯ ಪೌಡರ್ನ ಇದಕ್ಕೆ ಫುಲ್ ಎಷ್ಟಿರುತ್ತಲ್ಲ ಅಷ್ಟು ಮೆಂತ್ಯ ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಖಾರಕ್ಕೆ ಅಂತಂದು 2 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪೌಡರ್ನ ಆ್ಯಡ್ ಮಾಡ್ಕೊಳತ್ತೀನಿ. ನೀವು ಖಾರಕ್ಕೆ ಅನುಗುಣವಾಗಿ ನೀವು ನೋಡಿಕೊಂಡು ಖಾರನ ಆ್ಯಡ್ ಮಾಡ್ಕೊರಿ. ನೆಕ್ಸ್ಟ್ ಆಗಲೇ ಜಜ್ಜಿಟ್ಕೊಂಡಿದ್ನಲ್ಲ ಬೆಲ್ಲನ, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಕೈ ಸಹಾಯದಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಮತ್ತು 1 ಸ್ಪೂನ್ ಆಗುವಷ್ಟು ಸಾಸಿವೆ ಪೌಡರ್ನ ಆ್ಯಡ್ ಮಾಡಿಕೊಂಡು ಇದನ್ನು ಇನ್ನೊಂದು ಸರಿ ಕೈ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹದ ಹೊಂದ್ಕೋಬೇಕಲ್ಲ, ಹಾಗಾಗಿ ಕೈ ಸಹಾಯದಿಂದ ಒಂದು 5ರಿಂದ 6 ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬರತ್ತೀನಿ ಇದನ್ನು. ಉಪ್ಪಿನಕಾಯಿ ಕೆಡಬಾರ್ದು ಅಂದ್ರೆ ಈ ವಿಡಿಯೋದೊಳಗೆ ನಾನು ಒಂದೆರಡು ಟಿಪ್ಸ್ನ ಶೇರ್ ಮಾಡ್ತೀನಿ. ಆ ಟಿಪ್ಸ್ನ ನೀವು ಏನಾದರೂ ಫಾಲೋ ಮಾಡಿದರೆ ನೀವು ಮಾಡಿರುವಂಥ ಉಪ್ಪಿನಕಾಯಿ ಕೆಡೋವಂಥ ಪ್ರಸಂಗ ಬರೋದಿಲ್ಲ. ಆ ಟಿಪ್ಸ್ ಯಾವುದು ಅಂದ್ರೆ, ನೀವು ಕಾಲ ಕಾಲದಿಂದನೂ ಉಪ್ಪಿನಕಾಯಿ ಹಾಕೋಕೆ ಒಂದು ಕಂಟೈನರ್ ಅಂತಂದು ಏನು ಮಾಡಿರ್ತೀರಲ್ಲ, ಅದು ಕಂಟೈನರ್ ಒಳಗೆ ಎವ್ರಿ ಟೈಮ್ ಉಪ್ಪಿನಕಾಯಿ ಸ್ಟೋರ್ ಮಾಡಿಡ್ರಿ. ಮತ್ತು ಉಪ್ಪಿನಕಾಯಿ ಬಾಯಿನ ಯಾವತ್ತೂ ಓಪನ್ ಆಗಿ ಇಡಾಕ ಹೋಗಬೇಡ್ರಿ. ಉಪ್ಪಿನಕಾಯಿ ಬಾಯಿ ಓಪನ್ ಮಾಡಿಡೋದ್ರಿಂದ ಕೆಲವೊಂದು ಇನ್ಸೆಕ್ಟ್ಸ್ ಅದ್ರೊಳಗೆ ಹೋದ್ರೆ ಉಪ್ಪಿನಕಾಯಿ ಕೆಡೋಂಥ ಚಾನ್ಸಸ್ ಭಾಳ ಇರುತ್ತೆ. ನೆಕ್ಸ್ಟ್ ಈ ಉಪ್ಪಿನಕಾಯಿಗೆ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಕೊಟ್ಕೊಳಕ್ಕೆ ನಾನಿಲ್ಲೇ ಒಂದು 10ರಿಂದ 15 ಬೆಳ್ಳುಳ್ಳಿನ ತೊಗೊಂಡು ಅದನ್ನು ಕುಟ್ಟಾಣಿ ಒಳಗೆ ಚೆನ್ನಾಗಿ ಕುಟ್ಟಿ ತೊಗೊಳತ್ತೀನಿ. ನೆಕ್ಸ್ಟು ಒಗ್ಗರಣೆ ಮಾಡ್ಕೊಳಕ್ಕೆ ಒಂದು ಪಾತ್ರೆ ಒಳಗೆ 5ರಿಂದ 6 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಹಿಡಿ ಆಗೋಷ್ಟು ಕರಿಬೇವನ್ನ ಆ್ಯಡ್ ಮಾಡ್ಕೊಂಡು 1 ಸ್ಪೂನ್ ಆಗೋಷ್ಟು ಸಾಸಿವೆನ ಆ್ಯಡ್ ಮಾಡ್ಕೊಳತ್ತೀನಿ. ನೆಕ್ಸ್ಟ್ ಕುಟಾಣಿ ಒಳಗೆ ಕುಟ್ಟಿಟ್ಕೊಂಡಿದ್ದ ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಇದು ಫ್ರೈ ಆಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದನ್ನ ಫ್ರೈ ಮಾಡಿಕೊಂಡು ತೊಗೊಳತ್ತೀನಿ. ಇವಾಗ ಇದು ಫ್ರೈ ಆದಮೇಲೆ ಆಗಲೇ ಹದ ಹಾಕ್ಕೊಂಡು ಇಟ್ಕೊಂಡಿದ್ವಲ್ಲ ನಿಂಬೆಕಾಯಿನ, ಅದನ್ನು ಈ ಒಗ್ಗರಣೆಗೆ ಸೇರಿಸ್ಕೊಂಡು ಒಗ್ಗರಣೆ ಎಲ್ಲ ಈ ನಿಂಬೆಕಾಯಿ ಉಪ್ಪಿನಕಾಯಿಗೆ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 5ರಿಂದ 6 ಸರಿ ಇದು ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಳತ್ತೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸಪ್ ಆಗಿ ಹೊಂದ್ಕೊಂಡಾದ್ಮೇಲೆ ರೆಡಿಯಾಗಿದ್ದ ಉಪ್ಪಿನಕಾಯಿನ ಅದ ಕಂಟೈನರ್ ಒಳಗೆ ಹಾಕ್ಕೊಳತ್ತೀನಿ. ಸೊ ನೋಡಿದ್ರಲ್ಲ, ಹಳ್ಳಿ ಸ್ಟೈಲ್ ಒಳಗೆ, ಅದು ನಮ್ಮ ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಸ್ಟೈಲ್ ಒಳಗೆ ನಿಂಬೆಕಾಯಿ ಉಪ್ಪಿನಕಾಯಿನ ಯಾವ ರೀತಿಯಾಗಿ ಮಾಡೋದು ಅಂತಂದು ಇವತ್ತಿನ ಈ ವಿಡಿಯೋ ಒಳಗೆ ನಿಮ್ಗೆ ತೋರಿಸ್ಕೊಟ್ಟೇನಿ. ಖಂಡಿತ ನೀವು ಈ ರೆಸಿಪಿನ ಒಂದು ಸರಿನಾದ್ರೂ ಟ್ರೈ ಮಾಡಿರಿ, ನಿಜ ನಿಮ್ಗೆ ಇದು ಇಷ್ಟ ಆಗೇ ಆಗುತ್ತೆ. ಕಂಟೈನರ್ ಒಳಗೆಲ್ಲ ಹಾಕಿ ಆದಮೇಲೆ ಇದಕ್ಕೆ ಗಾಳಿ ಆಡಬಾರ್ದು ಅಂತಂದು ನಾನಿಲ್ಲೇ ಮತ್ತೊಂದು ಪ್ಲಾಸ್ಟಿಕ್ನ ಹಾಕ್ಕೊಂಡು ಕವರ್ ಮಾಡಿಕೊಂಡು ಇಟ್ಕೊಳತ್ತೀನಿ.
ಗಾಳಿಗೆ ಮತ್ತು ಸೂರ್ಯನ ಬಿಸಿಲಿಗೆ ಈ ಉಪ್ಪಿನಕಾಯಿ ಏನಾದರೂ ಎಕ್ಸ್ಪೋಸ್ ಆದ್ರೆ ಇದು ಹಾಳಾಗುತ್ತೆ. ಹಾಗಾಗಿ ಏರ್ ಟೈಟ್ ಕಂಟೈನರ್ ಒಳಗೆ ಹಾಕಿದ್ರೂ ಮೇಲೆ ಒಂದು ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿ ಇಟ್ಕೊಳ್ಳೋದನ್ನು ಮರಿಬೇಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೇನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.